ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಕಿಚ್ಚ ಸುದೀಪ್ ನಟನೆಯ ಪೈಲ್ವಾನ್ ಪೋಸ್ಟರ್ ಮೂಲಕವೇ ಸದ್ದು ಮಾಡಿರೋ ಸಿನಿಮಾ. ಇತ್ತೀಚೆಗೆ ಬಿಡುಗಡೆಯಾಗಿದ್ದ ಟೀಸರ್ ಚಿತ್ರದ ಮೇಲಿನ ನಿರೀಕ್ಷೆಗೆ ಮೈಲೇಜ್ ನೀಡಿದ್ದಂತೂ ಸುಳ್ಳಲ್ಲ. ಪೈಲ್ವಾನ್ ಆಗಿ ಕಾಣಿಸಿಕೊಂಡ ಸುದೀಪ್ ಅವರ ಕಟ್ಟು ಮಸ್ತಾದ ದೇಹ, ಸಿಕ್ಸ್ ಪ್ಯಾಕ್, ಎದುರಾಳಿಯನ್ನ ನೆಲಕ್ಕುರುಳಿಸೋ ಪರಿ ವೀಕ್ಷಕನಿಗೆ ಇಷ್ಟವಾಗಿತ್ತು. ಈ ಮಧ್ಯೆ ಪೈಲ್ವಾನ್ ಟೀಸರ್ ನೋಡಿದ ಅನೇಕರು ಇದನ್ನ ಸಲ್ಮಾನ್ ಖಾನ್ ನಟನೆಯ ಸುಲ್ತಾನ್ ಚಿತ್ರದ ಟೀಸರ್ಗೆ ಹೋಲಿಕೆ ಮಾಡ್ತಿದ್ದಾರೆ. ಈಗಾಗಲೇ ಬಾಕ್ಸಿಂಗ್ ಆಧರಿಸಿ ಅನೇಕ ಸಿನಿಮಾಗಳು ತೆರೆಕಂಡಿವೆ. ಅದರಲ್ಲಿ ಬಾಲಿವುಡ್ನ ಸುಲ್ತಾನ್ ಹಾಗೂ ದಂಗಲ್ ಕೂಡ ಸೇರಿದೆ. ಸುಲ್ತಾನ್ ಚಿತ್ರದಲ್ಲಿ ಕುಸ್ತಿಪಟುವಾಗಿ ಸಲ್ಮಾನ್ ಖಾನ್ ಕಾಣಿಸಿಕೊಂಡಿದ್ರು. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ 300 ಕೋಟಿ ರೂಪಾಯಿ ಗಳಿಕೆ ಮಾಡಿತ್ತು. ಈಗ ನಿರ್ದೇಶಕ ಕೃಷ್ಣ ಕನ್ನಡದಲ್ಲಿ ಹೊಸ ಪ್ರಯೋಗಕ್ಕೆ ಮುಂದಾಗಿದ್ದಾರೆ. ಕುಸ್ತಿಪಟುವಿನ ಕಥೆಯನ್ನ ಅವರು ಹೇಳ ಹೊರಟಿದ್ದಾರೆ. ಪೈಲ್ವಾನ್ ಟೀಸರ್ ನೋಡಿದರೆ ಒಮ್ಮೆ ಸುಲ್ತಾನ್ ಟೀಸರ್ ನೆನಪಾಗದೇ ಇರದು. ಇದಕ್ಕೆ ಕಾರಣವೂ ಇದೆ. ಪೈಲ್ವಾನ್ ಹಾಗೂ ಸುಲ್ತಾನ್ ಎರಡರಲ್ಲೂ ಟೀಸರ್ನಲ್ಲಿ ಹೆಸರು ತೋರಿಸುವಾಗ ಬಳಕೆ ಮಾಡಿಕೊಂಡ ಬ್ಯಾಕ್ಗ್ರೌಂಡ್ ಬಣ್ಣ ಒಂದೇ ತರನದ್ದು. ಸುದೀಪ್ ಸ್ಟೈಲ್, ಎದುರಾಳಿಯನ್ನ ನೆಲಕ್ಕೆ ಬೀಳಿಸೋ ಶೈಲಿ, ಕುಸ್ತಿ ನೆಡುವ ಅಖಾಡ, ಹೀಗೆ ಎಲ್ಲವೂ ಸುಲ್ತಾನ್ ಟೀಸರ್ ಅನ್ನ ಒಮ್ಮೆ ನೆನಪಿಸುತ್ತದೆ ಅಂತ ಅನೇಕರು ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ಹಾಗಾಗಿ ಸಲ್ಮಾನ್ ಖಾನ್ ಚಿತ್ರವನ್ನ ಸ್ಫೂರ್ತಿಯಾಗಿಟ್ಕೊಂಡು ನಿರ್ದೇಶಕ ಕೃಷ್ಣ ಪೈಲ್ವಾನ್ ಮಾಡಿದ್ದಾರೆಯೇ ಅನ್ನೋ ಪ್ರಶ್ನೆ ಮೂಡಿದೆ. ಅಂದಹಾಗೆ ಕುಸ್ತಿಪಟುವಿನ ಮೇಲೆ ಸಿನಿಮಾ ಮಾಡ್ತಾರೆ ಎಂದಾದರೆ ಅಲ್ಲಿ ಗರಡಿ ಮನೆ ತೋರಿಸ್ಬೇಕು, ಮರಳು, ಕುಸ್ತಿಪಟುವಿನ ದೇಹ, ಕುಸ್ತಿ ನಡೆಯೋ ಅಖಾಡವನ್ನ ತೋರಿಸಲೇಬೇಕು. ಹಾಗಾಗಿ ಸಲ್ಮಾನ್ ಹಾಗೂ ಸುದೀಪ್ ಚಿತ್ರಕ್ಕೆ ಸಾಮ್ಯತೆ ಕಂಡು ಬಂದಿರಬಹುದು ಎಂಬ ಮಾತುಗಳು ಕೂಡ ಕೇಳಿ ಬರ್ತಿವೆ. ಒಟ್ನಲ್ಲಿ ಪೈಲ್ವಾನ್ ಚಿತ್ರ ಕನ್ನಡ ಚಿತ್ರರಂಗದ ಪಾಲಿಗೆ ಹೊಸ ಪ್ರಯೋಗ. ಈ ಸಿನಿಮಾಕ್ಕಾಗಿ ಸುದೀಪ್ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಒಬ್ಬ ಪೈಲ್ವಾನನಂತೆ ಆಗೋಕೆ ಹಗಲಿರುಳು ಬೆವರಳಿಸಿದ್ದಾರೆ. ತಮ್ಮ ದೇಹವನ್ನ ಪೂರ್ಣವಾಗಿ ಟೋನ್ ಮಾಡ್ಕೊಂಡಿದ್ದಾರೆ. ಸುಮಾರು 16 ಕೆಜಿ ತೂಕ ಇಳಿಸಿಕೊಂಡಿದ್ದಾರೆ. ಅದು ಟೀಸರ್ ನಲ್ಲಿ ಎತ್ತಿ ಕಾಣುತ್ತೆ. ಇನ್ನು ಸಂಕ್ರಾಂತಿಗೆ ಕುಸ್ತಿ ಟೀಸರ್ ಬಿಟ್ಟಿರೋ ಪೈಲ್ವಾನ್ ಟೀಮ್ ಯುಗಾದಿ ಹಬ್ಬಕ್ಕೆ ಸಿನಿಮಾವನ್ನ ರಿಲೀಸ್ ಮಾಡೋ ತಯಾರಿಯಲ್ಲಿದೆ. ಕೊನೆ ಹಂತದ ಶೂಟಿಂಗ್ ನಡೀತಾ ಇದ್ದು 7-8 ಭಾಷೆಯಲ್ಲಿ ಸಿನಿಮಾವನ್ನ ರಿಲೀಸ್ ಮಾಡೋಕೆ ಹೊರಟಿರೋದ್ರಿಂದ ಒಂದಷ್ಟು ಸಮಯ ಬಯಸುತ್ತೆ. ಅಂದ್ರೆ ಬಹುಶಃ ಏಪ್ರಿಲ್ ಫಸ್ಟ್ ವೀಕ್ ತೆರೆ ಮೇಲೆ ಕಿಚ್ಚನ ಕುಸ್ತಿ ಮತ್ತು ಬಾಕ್ಸಿಂಗ್ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಕ್ಷಣದ ಪೈಲ್ವಾನ್ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡ್ದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಿಚ್ಚ ಸುದೀಪ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಪಕ್ಕ ಕಿಚ್ಚ ಸುದೀಪ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡ್ದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.